ನಮಸ್ಕಾರ ರೀ ಫ್ರೆಂಡ್ಸ. ಇವತ್ತು ನಮ್ಮ ಬೈಲಹೊಂಗಲದಾಗ ಕೃಷಿ ಮೇಳ ಐತಿ. ಅಲ್ಲಿ ಕೃಷಿ ಮೇಳದಾಗ ರೀ ಏನದ ಸೇಫ್ಟಿ ಇಲ್ಲ ರೀ. ನಮ್ಮ ತವ್ರ ಮ್ಯಾಗು ಸೇಫ್ಟಿ ಕುಣ್ಸೀವ್ರಿ ಗ್ಯಾಸಿಗೆ, ಗ್ಯಾಸಿಗೆಲ್ಲ ಸಿಲಿಂಡ್ರಕ್ಕೆ. ಈಗ ಯಜಮಾನ್ರು ತಂದು ಬಂದಾರ. ರೀ, ಡಿಸ್ಕೌಂಟ್ ಏನಾರ ಐತಿ ಅದ? ಡಿಸ್ಕೌಂಟ್ ಐತ್ರಿ? ಡಿಸ್ಕೌಂಟ್ ಐತ್ರಿ ಇದು ಏನಾರ? ಇದೇನು ರೀ?
ಗ್ಯಾಸ್ ಸೇಫ್ಟಿ.
ಗ್ಯಾಸ್ ಸೇಫ್ಟಿ.
ಈ ಬಿಲ್ ತೆಗೆದಿಟ್ಟ, ವಾರಂಟಿ ಕಡ.
ವಾರಂಟಿ ಕೊಟ್ಟಾರ?
3 ವರ್ಷದ್ದು.
3 ವರ್ಷ.
ಇದ್ರಾಗ ಹಾಕಿಟ್ಬಿಡ.
ಎಸ್ ಸರ್, ನಿಮಗೆ ಜೋಡ್ಸಕ್ಕೆ ಬರ್ತೈತ್ರಿ?
ಹ್ಞೂ.
ಪುಷ್ ಮಾಡೋದಿರ್ತೈತಿ ಇದು.
ಪಪ್ಪ, ನಿಂಗೆ ಕೆಲಸ ಬರ್ತೈತೆ.
ಹ್ಞೂ, ಇದು ನೋಡ್ರಿ. ಎಸಮ್ಮ ಬಿಡ ಹೇಳ್ತಾನ. ಇಲ್ಲಿ ಗ್ಯಾಸ್ ಆಗೈತಿ, ಎಷ್ಟಕ್ಕೆ ಇದಾಗೈತಿ ಅಂತ ಹೇಳ್ತೈತಿ ನೋಡ್ರಿ.
ಹ್ಞೂ, ಎಲ್ಲ.
ಹ್ಞೂ, ಆಮೇಲೆ ಸ್ಟಾರ್ಟಿಂಗ್ ತುಂಬಿಗೋ ಎಲ್ಲಿ ಎಷ್ಟೈತಿ ಗ್ಯಾಸ ಮತ್ತು ಅದು ಇಲ್ಲ ಅನ್ನೋದು ಎಷ್ಟೈತಿ ಅಂತ ಹೇಳ್ತೈತಿ ನೋಡ್ರಿ.
ವಾಚ್ತಾನಿಲ್ಲ ಸುಮ್ಮ ನಿಂಗೆ? ವಾಚ್ ವಾಚ್ ನಿಂದು ಐತಿ ನನ್ನ.
ಗ್ಯಾಸ್ ಐತಿ, ಅದು ಎಷ್ಟೈತ್ರಿ? ಲೋ ಗ್ಯಾಸ್ ತುಂಬಿದ್ದೆಷ್ಟ ಲೋ, ಆನಂತರ ಹೊಳೆ ಇದಾಕತ್ ನೋಡ್ರಿ ಅದು. ಸುಮ್ ಬಿಡು. ಮತ್ತು ಈಕಿ ವಾಚ್ ಅಂದಾಗ ಟೈಮಿಂಗ್ ಹೇಳ್ಬೇಕ ಮಗ್ನ. ಎಷ್ಟಾತು ಟೈಮ್ ಹೇಳಿ ಈಗ. ಗಪ್ ಸುಮ್ಮನೆ ಅದನ್ನ ಏನು ತಿರುಬೇಡ. ಅಯ್ಯಯ್ಯ, ಹೋಪ್ಲೆಸ್. 4:11 ಆಗೈತೆ. ಟೈಮ್ ಎಷ್ಟೈತೆ ಹೇಳ ಸಮ್ಮ? 2 ಗಂಟೆ. ಎಷ್ಟಾಗೈತಿ?
ನಾಲ್ಕು, ನಾಲ್ಕು.
4 ಗಂಟೆ.
ನಾಲ್ಕು ತಟ್ಟೆ.
4 ಗಂಟೆ ಅಟ್ಟಾಗೈತದ.
ನಾಲ್ಕು ತಟ್ಟೆ.
ನಮಸ್ಕಾರ ರೀ ಫ್ರೆಂಡ್ಸ. ಇವತ್ತು ನಮ್ಮ ಬೈಲಹೊಂಗಲದಾಗ ಕೃಷಿ ಮೇಳ ಐತಿ. ಅಲ್ಲಿ ಕೃಷಿ ಮೇಳದಾಗ ರೀ ಏನದ ಸೇಫ್ಟಿ ಇಲ್ಲ ರೀ. ನಮ್ಮ ತವ್ರ ಮ್ಯಾಗು ಸೇಫ್ಟಿ ಕುಣ್ಸೀವ್ರಿ ಗ್ಯಾಸಿಗೆ, ಗ್ಯಾಸಿಗೆಲ್ಲ ಸಿಲಿಂಡ್ರಕ್ಕೆ. ಈಗ ಯಜಮಾನ್ರು ತಂದು ಬಂದಾರ. ರೀ, ಡಿಸ್ಕೌಂಟ್ ಏನಾರ ಐತಿ ಅದ? ಡಿಸ್ಕೌಂಟ್ ಐತ್ರಿ? ಡಿಸ್ಕೌಂಟ್ ಐತ್ರಿ ಇದು ಏನಾರ? ಹ್ಞೂ.
1600 ರೂಪಾಯಿ.
ಇನ್ನೊಂದು ಸ್ವಲ್ಪ ಚೀಪರ್ ಇದನ್ನು ರೀ. ಫಸ್ಟ್ ಅದಕ್ಕೆ ಫಿಟ್ ಮಾಡಿರಿ ಅದನ್ನು.
ಅದಕ್ಕೆ ಫಿಟ್ ಮಾಡತ್ತೀನಿ.
ಹ್ಞೂ, ಹತ್ತಕ್ಕೆ ಮ್ಯಾಗಿಂದ ಹತ್ತಕ್ಕೆ, ಮ್ಯಾಗಿಂದ ಹತ್ತಕ್ಕೆ. ಹ್ಞೂ. ಹ್ಞೂ, ಅದಕ್ಕೆ ಹ್ಞೂ ಹಿಡೀಲಿ ರೀ. ನೀ ಸಮೋಸ ರೀ ಮಹಿಂದ ಅದ್ರ ಬವ್ವ ಇರ್ತತೆ, ಅವು ಹಿಡಿಬೇಡ ಅವಾಗ ರೀ. ಕುಂತ್ರಿ. ಈಗ ಈ ಕಡೆಯಿಂದ ಒಳಗಿಂದ ತಗೋರಿ. ಹಾಂ, ಹಂಗೆ ತಗೋರಿ, ಕ್ರಾಸ್ ಮಾಡಿ ತಗೋರಿ.
ಸರಿ ಸಮ್ಮು, ನೀ ಈ ಕಡೆ ಬಾ ಹಿಂದ, ಈ ಕಡೆ ಬಾ, ಹಿಂದೆ ಬಾ. ಸರಿ.
ಹ್ಞೂ ಹ್ಞೂ.
ಯಾಕ್ರಿ ಬರಾತಿಲ್ಲ? ಬ ಹಾಕ್ತಂತ ಬರ್ರಿ ನಾನು.
ಮ್ಯಾಲ ಬರ್ತೈತಿ.
ಏ, ಮ್ಯಾಗ ಬರೋದಿಲ್ಲ ರೀ ಅದ.
ಹ್ಞೂ.
ನಮ್ಮ ಮನ್ಯಾಗ ಅಲ್ಲಿ ನಪ್ಪ ಬಂತ್ರಿ. ಹಾಂ.
ಹ್ಞೂ ಹ್ಞೂ.
ನೋಡ, ಸ್ಟಾರ್ಟ್ ಆದದ್ರಿ ಅದ. ಇದು ಬರ್ತೈತೆ ನೋಡ್ರಿ, ಇಲ್ಲ ಮಾರ್ಕ್ ಬರ್ತೈತಿ.
ಹ್ಞೂ, ತಡಿ.
ಇದನ್ನ ಮಾಡಿಲ್ಲ, ಅದನ್ನ ಪುಷ್ ಮಾಡ್ಬೇಕು. ಪುಷ್ ಮಾಡಿದಾಗ ಸ್ಟಾರ್ಟ್ ಆಕೈತೆ ಅದು.
ಅಲ್ಲಿ ಚಾಲೂ ಮಾಡಿ ಹೇಳ್ತಂತಿ.
ಈಗ ಚಾಲೋ ಮಾಡಿ ಹಚ್ಚಿ ನೀವು ಅದನ್ನ ಹೇಳ್ತಾನಿಂದ್ರೆ ನಿಮ್ಗೆ ಇಲ್ರಿ, ಹತ್ತದಿಲ್ಲ.
ಹತ್ತಲಿಲ್ಲ.
ಹಾಂ.
ಇವು ಎರಡು ಚಲೋ ಐತಿ.
ಎರಡು ಚಲೋ ಅದಾವ ರೀ.
ಇದು ಚಲೋ ಐತಿ.
ಹ್ಞೂ.
ಇದು ಚಲೋ ಐತಿ.
ಹಾಂ.
ಹೌದಾ?
ಹಾಂ, ಇದನ್ನ ಪುಷ್ ಮಾಡ್ಬೇಕು.
ವಾಚಿ.
ಹ್ಞೂ.
ಐತಿ.
ಹ್ಞೂ, ಎಸ್ ಸರ್.
ಬಂದ್ ಮಾಡ.
ಹ್ಞೂ.
ಮತ್ತ ಹಚ್ಚ.
ಯಾಕ್ರಿ ನೀವು ಯಾರು?
ಹಚ್ಚ.
ಹ್ಞೂ, ನೋಡ್ತೇನೆ ಅಂದ್ರೆ. ಏನು ಮಾಡ್ರಿ? ಏ ಬಿಡ್ರಿ, ಹೇಳ್ರಿ.
ಯಾಕೆ ಹತ್ತಲಿಲ್ಲ ಹೇಳ.
ಹಾಂ, ಏನು ಮಾಡ್ರಿ?
ಹಚ್ಚ.
ಹೇಳ್ರಿ ನಾ.
ಇಲ್ಲಿ ಪುಷ್ ಮಾಡ್ಬೇಕು ಮತ್ತೆ.
ನೀವು ಏನು ಮಾಡ್ರಿ ಅದನ್ನ ಆಗ ಈಗ?
ನಾ ಏನು ಮಾಡಿಲ್ಲ.
ಹಾಂ, ಮೂರು ಸಲ ಪುಷ್ ಮಾಡ್ಬೇಕು ನಾನು?
ಇಲ್ಲ, ಒಂದೇ ಸಲ ಹೊಡಿ.
ಹಾಂ, ಹ್ಞೂ.
ಈಗ ಹಚ್ಚ.
ಮತ್ತೆ ಯಾಕೆ ಇದನ್ನು ಹತ್ಲದ್ ಹೇಳ್ರದ?
ಈಗ ನೀನು ಎಲ್ಲೇ ಹೋಗಿರ್ತಿಪ್ಪ.
ಹಾಂ. ಹಾಂ.
ಈಗ ಬಂದ್ ಮಾಡ್ತಿ.
ಹಾಂ.
ಬಂದ್ ಮಾಡಿ ಮತ್ತೆ ಹಂಗ ಬಿಟ್ಟು ಹೋಗ್ಬಿಡ್ತಿ.
ಹಾಂ.
ನೀ ಅಲ್ಲಿ ಬಂದ್ ಮಾಡಿದ ತಾನ ಆಟೋಮೆಟಿಕ್ಲಿ ಬಂದಾಕೈತಿ.
ನಾ ಬಂದ್ ಮಾಡ್ಲಿಕ್ಕೂ?
ಹ್ಞೂ.
ಹ್ಞೂ, ಆಟೋಮೆಟಿಕ್ ಬಂದಕತ್ತಾನ.
ತಾನ ಬಂದಾಕೈತಿ. ಈಗ ಬಂದ್ ಆತು ಈಗ ಅದ.
ಹಾಂ.
ನೀ ಅಲ್ಲಿ ಬಂದ್ ಮಾಡಿದಿ.
ಹ್ಞೂ.
ಈಗ ಆನ್ ಮಾಡ.
ಯಾಕ್ರೆ?
ಹ್ಞೂ, ಹಚ್ಚ.
ಹ್ಞೂ ಹ್ಞೂ, ಹತ್ತಿತ್ತು.
ಐತಿ.
ಹಾಂ.
ಅಕಸ್ಮಾತ್ ನೀ ಏನೋ ಬಿಟ್ಟು ಇದ್ದಂತ ತಿಳ್ಕೊ.
ಹ್ಞೂ.
ತಾನಕ್ಕೆ ತಾನ ಬಂದಾಕೈತೆ.
ಹ್ಞೂ ಹ್ಞೂ, ಅದ ಸೇಫ್ಟಿ ರೀ ಇದು. ಇದನ್ನ ಇದಕ್ಕೆ ಇದನ್ನ ಯಾಕೆ ತೆಗದ್ರಿ ನೀವು?
ಅದು ಬಡಿಯಾಗಿಂದ.
ಹ್ಞೂ ಹ್ಞೂ, ಸೇಫ್ಟಿ.
ಹ್ಞೂ. ಈಗ ನೀ ವಾಸನೆ ಬರ್ತೈತಿ, ಈ ಪೈಪ್ನ್ಯಾಗ ಲೀಕೇಜ್ ಅದು ಐತೆ ಅಂತ ತಿಳ್ಕೊ.
ಅಕಸ್ಮಾತ್ ಈ ಪೈಪ್ನ್ಯಾಗ ಏನ ಲೀಕೇಜ್ ಹಾಂ.
ಅಲ್ಲಿ ಬಂದಾಕೈತೆ.
ಹಾಂ ಹಾಂ, ಆದಷ್ಟು ಎಲ್ಲಾರು ತಗೋ ಚಲೋ ನೋಡ್ರಿ, ಕೇರ್ಫುಲ್. ಹ್ಞೂ ಹತ್ತದ ಬಿಡ್ರಿ. ನಾವು ಡೆಮೋ ಕೊಡಾಕ ಬಂದಾಗ್ರಿ ಅಲ್ಲಿ ಎಷ್ಟು 2000 ಏನೋ ತೊಗೊಂದಿರಿ.
ಹ್ಞೂ.
ಈಗ ಇದಕ್ಕೆ ಎಷ್ಟು? 1600 ರೀ. ನಮ್ಮ ಮನ್ಯಾಗ ನಾವ್ ಯಾಕೆ ತೊಗೊಂಡು ಹೇಳ್ರಿ ಅಲ್ಲಿ ಇದ್ರಾಗ ರೀ ಊರಾಗ ನಮ್ಮವ್ವ ಒಮ್ಮೆ ಹಾಲಿಟ್ಟ ಹೋಗ್ಬಿಟ್ಟ ಇಲ್ವ, ಅಂದ್ರ ಯಾರೋ ಕರ್ಯಾತಿರ ಅಂತ ಹೋಗ್ಬಿಟ್ಟಾಳು ತಂಗಿಗೆ ಅಂತ ಹೇಳಿ. ಅದ್ರ ಸಂಬಂಧ ಅರ್ಧ ಸೇಫ್ಟಿ ಅಂತ ತೊಗೊಂಡು ನೋಡ್ರಿ. ಸೇಫ್ಟಿ ಅದ್ರ ಸಂಬಂಧ ತೊಗೊಂಡು ಅಕಸ್ಮಾತ್ ನಾವೀಗ ಊರಿಗದು ಹೋಗುವಾಗ ಅದನ್ನ ಕೆಳಗಿಂದ ಪೂರ್ತಿ ಲಾಕ್ ಮಾಡ್ದ ಹಿಂಗದು ಹೋಗಿದ್ದು ಅಂದ್ರ ನಮ್ಗೆ ಅದು ನಡೀತೈತ್ರಿ ಸೇಫ್ಟಿ. ಮೊದಲು ತಗೋದ ಚಲೋ ಆಗ್ತದ್ರಿ. ಇದ್ರಿಗೆ ಅಂಟಿಗಳು ತೊಗೊಂತಾರ ನೋಡ್ರಿ ಅವ್ರು.